ಪತ್ನಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಚಿತ್ರ ಹಿಂಸೆ ಕೊಟ್ಟ ಪೊಲೀಸಪ್ಪ ಜನರಿಗೆ ನ್ಯಾಯ ಕೊಡಿಸಬೇಕಾಗಿದ್ದ ಪೊಲೀಸಪ್ಪ ಮದುವೆಯಾದ ಹೆಂಡತಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಕೂಡಿಟ್ಟು ಮಾರಣಾಂತಿಕ ಹಲ್ಲೆ ಮಾಡಿದ್ದು ಅಲ್ಲದೆ ಮನಸ್ಸು ಇಚ್ಛೆ ಮೈ ಮೇಲೆ ಬರೆ ಎಳೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ನನ್ನ ಪತಿ ನನಗೆ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರ ಹಿಂಸೆ ಕೊಟ್ಟಿದ್ದಾನೆ ಎಂದು ನೊಂದ ಪತ್ನಿ ಪ್ರತಿಮಾ ಹೇಳಿದ್ದು ಶುಕ್ರವಾರ ಸಂಜೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ನಮ್ಮ ಮದುವೆಯಾಗಿ ಹತ್ತು ವರ್ಷವಾಗಿದೆ ನನ್ನ ಪತಿ ವಿಜಯಪುರ ಜಿಲ್ಲೆಯ ತಿಕೋಟಾದಲ್ಲಿ ಪೊಲೀಸರು ಠಾಣೆಯಲ್ಲಿ ಇದ್ದಾನೆ ಕಳೆದ ಎರಡು ತಿಂಗಳಿನಿಂದ ನನಗೆ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರ ಹಿಂಸೆ ಕೊಟ್ಟಿದ್ದಾನೆ ಅವನ ಮೇಲೆ ಕ್ರಮ ಜರುಗಿಸಬೇಕು ಅಂತ ಸುದ್ದಿಗಾರ ಮುಂದೆ ಒತ್ತಾಯಿಸಿದ್ದಾರೆ ಮಹಂತೇಶ್ ಐಹೊಳೆ ನ್ಯೂಸ್ ಏಟಿ ಒನ್ ಕನ್ನಡ ಬೆಳಗಾವಿ ನನ್ನ ಗಂಡ ಎರಡು ತಿಂಗಳ ಐತ್ರಿ ಟಾರ್ಚರ್ ಮಾಡ್ತಾನ್ರಿ ಸರ್ ಬರೀ ಹೊಡಿತಾನ್ರಿ ತಲಿ ಹೊಡೆದ್ರಿ ಮತ್ತ ಬರಿ ಕೊಟ್ರಿ ಅದಾಗುದಲ್ದ ಮತ್ತ ನಮ್ ನಾದ್ನಿರ್ಸಕ್ಕ ದಿನಾಲು ಜೀವ ಇರ್ತದ ಸರ್ ಯಜಮಾನ್ರು ಪೊಲೀಸ್ ಅದಾರ ಸರ್ ತಿಕೋಟ ಸ್ಟೇಷನ್ ರೀ ಏನಿಲ್ಲ ರೀ ಬರೀ ಸಂಶಯ ಮಾಡ್ತಾರ ಸರ್ ಸಂಶಯ ಮಾಡಿದ್ರಿ ಒಟ್ಟು ಅಷ್ಟು ಕಾಡ್ತಾರ ನೋಡ್ರಿ ಸರ್ ಮದ್ವೆ ಹತ್ತು ವರ್ಷ ಆಯ್ತು ರೀ ಸರ್ ಇದು ಚೇತರಲ್ಲಿ ಚಮಚಲಿ ಸುಟ್ಟಾರ ಕಟ್ತಾರಲೇ ರೀ ಈಗ ಎರಡು ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ರೀ ಈಗ ಹದಿನೈದು ದಿವಸದಿಂದ ಇದು ಕೊಟ್ಟಾರ ಬರೀ ಕೊಟ್ಟಾರ ಸರ್